ಹಾಯ್, ಹಲೋ, ನಮಸ್ಕಾರ. Welcome to Aditya vlogger YouTube ಚಾನಲ್ಗೆ. ಈ ನನ್ನ ಚಾನಲನ್ನು ನೋಡ್ತಿರುವಂಥ ನನ್ನೆಲ್ಲ ವೀಕ್ಷಕರು ಆರಾಮದಾರ ಅಂದ್ಕೊಂಡೇನ್ರಿ. ಹಾಗೆ ನಾನು ಕೂಡ ಆರಾಮದೀನಿ ಅಂತ ಹೇಳ್ತಾ ಇವತ್ತಿನ ಒಂದು ಆದಿತ್ಯ ಫುಡ್ ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಶುರು ಮಾಡೋಕ್ಕೂ ಮೊದಲು ನೀವು ಯಾರಾದರೂ ಇನ್ನೂ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತೀನಿ. ಇವತ್ತಿನ ಒಂದು ಫುಡ್ ಲಾಗ್ ಒಳಗೆ ನಾನು ತುಂಬ ಕಡಿಮೆ ಸಮಯದಲ್ಲಿ ಮಾಡುವಂಥ, ದಿಢೀರಾಗಿ ಮಾಡುವಂಥ ಒಂದು ರುಚಿಕರವಾದಂಥ ರೆಸಿಪಿಯನ್ನು ಮಾಡ್ತಾಯಿದ್ದೀನಿ. ಅದು ಏನಪ್ಪ ಅಂದ್ರೆ, ನಿಮಗೂ ಕೂಡ ಬದನೆಕಾಯಿ ಪಲ್ಯ ತಿಂದು ಬೇಸರ ಆಗಿದೆಯಾ? ಇಷ್ಟ ಆಗ್ತಿಲ್ವಾ? ಬರ್ರಿ ಹಂಗಾರ ನಮ್ಮ ಅಜ್ಜಿ ಮಾಡುವಂಥ ಸ್ಪೆಷಲ್ ಅಜ್ಜಿ ಕೈ ರುಚಿ ಇರುವಂಥ ಬದನೆಕಾಯಿ ಬರ್ತಾ ಮಾಡ್ತಾಯಿದ್ದೀನಿ. ಆ ಬರ್ತಾ ಹೇಗೆ ಮಾಡೋದು ಅಂಥೇಳಿ ಒಂದ್ಸರಿ ನೋಡೋಣ ಅಂತ ಬರ್ರಿ. ಮೊದಲಿಗೆ ನಾನಿಲ್ಲಿ ಬರ್ತಾ ಮಾಡೋದಕ್ಕೆ ಎರಡು ಬದನೆಕಾಯಿನ ತೊಗೊಂಡೇನಿ ರೀ. ದಪ್ಪಾಗಿರುವಂಥ ದೊಡ್ಡ ಬದನೆಕಾಯಿನ ತೊಗೊಂಡ್ರೆ ಬರ್ತಾ ಇನ್ನೂ ರುಚಿ ಆಕತಿ. ಈಗ ನಾನು ಏನು ಮಾಡ್ತೀನಿ, ಇದಕ್ಕೆ ಸ್ವಲ್ಪ ಮೇಲ್ಗಡೆ ಎಣ್ಣೆಯನ್ನು ಹಚ್ಕೋತೀನಿ ರೀ. ನಾ ಇದನ್ನು ಗ್ಯಾಸ್ ಮೇಲೆ ಸುಡ್ತಾ ಇದ್ದೇನೆ ರೀ. ಅದಕ್ಕೋಸ್ಕರ ಸ್ವಲ್ಪ ಆಯಿಲನ್ನು ಹಚ್ಕೋತಾ ಇದ್ದೀನಿ. ಆಯಿಲ್ ಹಚ್ಕೊಳ್ಳೋದ್ರಿಂದ ಅದು ಗ್ಯಾಸಿನ ಸ್ಮೆಲ್ಲು ಬರೋದಿಲ್ಲ. ಒಲೆ ಇದ್ದರೆ ಒಲೆ ಒಳಗೆ ಸುಟ್ಟರೆ ತುಂಬಾ ಒಳ್ಳೆಯದು. ನಮ್ಮದು ಕೂಡ ಕಟ್ಟಿಗೆ ಒಲೆ ಐತ್ರಿ, ಆದ್ರೆ ನಾವು ಒಲೆ ಮೇಲೆ ಸುಡ್ಬೇಕಂದ್ರೆ ಅದು ಕತ್ಲಾಗಿ ಬರ್ತೈತೆ ರೀ, ವಿಡಿಯೋ ಕ್ಲಿಯರಾಗಿ ಬರೋದಿಲ್ಲ ಅಲ್ಲಿ ಒಲೆ ಮೇಲೆ. ಯಾಕಂದ್ರೆ ನಮ್ಮದು ಒಂದು ಅಡುಗೆ ಮನೆ ಒಳಗೆ ಕಿಟಕಿ ತುಂಬ ಚಿಕ್ಕದಿದೆ, ಅದಕ್ಕೋಸ್ಕರ ವಿಡಿಯೋ ಕ್ಲಿಯರಾಗಿ ಬರೋದಿಲ್ಲ ಅಂಥೇಳಿ ನಾನು ಗ್ಯಾಸ್ ಮೇಲೆ ಇದನ್ನು ಸುಟ್ಟು ತೋರಿಸ್ತಾ ಇದ್ದೀನಿ. ನೀವು ಒಲೆ ಇದ್ದರೆ ಒಲೆಯೊಳಗೆ ಬೆಂಕಿ ಕಿಚ್ಚು ದೊಡ್ಡದ ದಪ್ಪನ ಕಿಚ್ಚು ಇರ್ತೈತಲ್ಲ, ಕಿಚ್ಚೊಳಗೆ ಸುಟ್ಟರೆ ಬದ್ನೆಕಾಯಿ ಚೆನ್ನಾಗಿ ಸುಡುತ್ತೆ ನೋಡಿ. ಇವಾಗ ನಾನು ಗ್ಯಾಸ್ ಮೇಲೆ ಇವನ್ನ ಎರಡು ಬದ್ನೆಕಾಯಿನ ಸುಡ್ತಾ ಇದ್ದೀನಿ. ಗ್ಯಾಸ್ ವೇಸ್ಟ್ ಮಾಡೋದು ಬೇಡ ಅಂಥೇಳಿ ನಾನು ಎರಡು ಒಂದರಲ್ಲೇ ಇಡ್ತಾ ಇದ್ದೀನಿ. ಈ ರೀತಿ ಇದನ್ನು ಒಂದೊಂದು ಸೈಡ್ ಸುಟ್ಟಂಗೆ ಸುಟ್ಟಂಗೆ ಏನು ಮಾಡ್ಬೇಕು, ಇದನ್ನು ತಿರುಗಿಸ್ತಾ ತಿರುಗಿಸ್ತಾ ಇಡಬೇಕು. ಫಸ್ಟ್ ಇಟ್ಟಂಥ ಬದನೆಕಾಯಿ ಸುಟ್ಟ ನಂತರ ಆಮೇಲೆ ಅದನ್ನು ಈ ಸೈಡ್ ಇಡ್ತೀನಿ ರೀ. ಯಾಕಂದರೆ ಇದು ಸುಡುವಷ್ಟರಲ್ಲಿ ಅದು ಕೂಡ ಸೈಡ್ ಅರ್ಧಂಬರ್ಧ ಸುಡುತ್ತೆ ಅಂತೇಳಿ ನಾನು ಮಗ್ಲಿಟ್ಟಿನಿ. ಈಗ ಇದು ಸುಟ್ಟ ತಕ್ಷಣ ಇದನ್ನು ತೆಗೆದು ಆ ಕಡೆ ಇಟ್ಟು ಅದನ್ನು ಈ ಸೈಡ್ ಇಟ್ಟು ಅದನ್ನು ಕೂಡ ಸುಟ್ಕೋತೀನಿ. ಎರಡೂ ಕೂಡ ಒಮ್ಮೆ ಸುತ್ತಾವು ಮತ್ತು ಗ್ಯಾಸ್ ಕೂಡ ಉಳಿತಾಯ ಆಕತಿ ನೋಡಿ. ಇವಾಗ ಸುಟ್ಟವ್ರಿ ಇವು. ನಾ ಈಗ ಒಂದು ಬೌಲಿಗೆ ತಕ್ಕೊಂದಿನಿ. ಈಗ ಇದಕ್ಕೆ ಏನು ಮಾಡ್ತೀನಿ, ಸ್ವಲ್ಪ ನೀರನ್ನು ಹಾಕೋತೀನಿ ರೀ. ನೀರು ಹಾಕೋದ್ರಿಂದ ಬದ್ನೆಕಾಯಿ ಸೊಟ್ಟೆ ಬೇಗನೆ ಬಿಸ್ತತಿ, ಅದಕ್ಕೋಸ್ಕರ ನೀರನ್ನು ಹಾಕೊಂಡೇನಿ ರೀ. ಈಗ ಇದನ್ನೆಲ್ಲ ಸೊಟ್ಟೆಯನ್ನು ತೆಗೆದು ಕ್ಲೀನ್ ಮಾಡಿ ಒಗ್ಗರಣೆಗೆ ರೆಡಿ ಮಾಡ್ಕೋತೀನಿ ರೀ. ನೋಡಿ, ಹಿಂಗೆ ಸೊಟ್ಟೆ ತೆಗಿಬೇಕು ನೋಡಿರಿ. ಈ ರೀತಿ ಸೊಟ್ಟೆಯನ್ನು ತಗೋಬೇಕ್ರಿ. ಇದಾದಮೇಲೆ ನಾನೀಗ ಬೇಕಾದಂಥ ಐಟಮ್ಸನ್ನು ಒಂದು ಪ್ಲೇಟಿಗೆ ಹಾಕೊಂಡೇನ್ರಿ. ಎಲ್ಲ ನೋಡಿರಿ ತೋರಿಸ್ತೇನೆ ಏನೇನು ಅನ್ನೋದನ್ನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ನೋಡಿ. ಮೊದಲೇದಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡ ಈರುಳ್ಳಿ, ಕೊತ್ತಂಬರಿ ಪೇಸ್ಟು, ಸಿಪ್ಪೆ ಸುಲಿದಂಥ ಬೆಳ್ಳುಳ್ಳಿ ಪೀಸ್ಗಳು ಒಂದು 10ರಿಂದ 12 ಬೆಳ್ಳುಳ್ಳಿ ಪೀಸು. ಇದಾದ ನಂತರ ಜೀರಿಗೆ, ಸ್ವಲ್ಪ ಒಣ ಕರಿಬೇವು, ಜೊತೆಗೆ ನಾನಿಲ್ಲಿ ಒಂದಿಷ್ಟು ಅಲಂಕಾರಕ್ಕೋಸ್ಕರ ಒಂದಿಷ್ಟು ಕೊತ್ತಂಬರಿಯನ್ನು ಇಟ್ಕೊಂಡೇನಿ, ಕೊತ್ತಂಬರಿ ಸೊಪ್ಪು. ಇದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಜೊತೆಗೆ ಇಲ್ಲಿ 2 ಮೆಣಸಿನ್ಕಾಯನ್ನು ತೊಗೊಂಡೇನಿ ರೀ. ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ನೋಡಿ.
ಈ ಎರಡು ಬದನೆಕಾಯಿಗೆ ತೊಗೊಂಡೇನಿ ರೀ. ನೋಡೋಣ್ರಿ, ಎರಡು ಬದನೆಕಾಯಿ ಒಳಗೆ ಬರ್ತಾ ಎಷ್ಟು ಆಕತ್ತಂತೇಳಿ ನಿಮ್ಗೆ ಮಾಡಿ ತೋರಿಸ್ತೀನಿ. ಇವಾಗ ನೋಡಿ, ನಾನು ಒಂದು ಮಿಕ್ಸಿ ಬೌಲ್ ತೊಗೊಂಡು ಇದಕ್ಕೆ ನಾನು ಮಸಾಲೆ ಐಟಮ್ಸನ್ನು ಹಾಕೋತೇನೆ ರೀ. ಎರಡು ಮೆಣಸಿನ್ಕಾಯನ್ನು ತೊಗೊಂಡೆ, ಅವನ್ನ ಹಾಕೋತೀನಿ ರೀ. ಜೊತೆಗೆ ಸ್ವಲ್ಪ ಒಣ ಕರಿಬೇವನ್ನು ಹಾಕೋತಾ ಇದ್ದೀನಿ. ಈಗ ನೋಡಿ, ನಾನು ಇವೆಲ್ಲ ಐಟಮ್ಸನ್ನು ಬೆಳ್ಳುಳ್ಳಿ, ಕೊತ್ತಂಬರಿ ಪೇಸ್ಟು ಮತ್ತು ಜೀರಿಗೆಯನ್ನು ಒಮ್ಮೆ ಹಾಕೋತಾ ಇದ್ದೀನಿ. ಇವೆಲ್ಲ ಹಾಕೊಂಡ ನಂತರ ನಾನೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತೀನಿ ರೀ. ಉಪ್ಪು ನೋಡ್ಕೊಂಡು ಎಷ್ಟು ಬೇಕಷ್ಟು ಹಾಕ್ರಿ, ಯಾಕಂದ್ರೆ ಉಪ್ಪು ಜಾಸ್ತಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ಒಳ್ಳೇದಲ್ಲ. ನಂತರ ನಾನು ಇದನ್ನು ಸಣ್ಣಂಗೆ ಮಿಕ್ಸರ್ಗೆ ಹಾಕೊಂಬರ್ತೀನಂತ್ರಿ. ನೋಡಿ, ಇವಾಗ ಇದು ಸಣ್ಣಾಗೈತೆ ನೋಡ್ರಿ. ನೋಡಿ, ಈ ರೀತಿ ಇದನ್ನು ಸಣ್ಣಗೆ ಪೇಸ್ಟ್ ಮಾಡ್ಕೋಬೇಕ್ರಿ. ಇದನ್ನು ಎಷ್ಟು ಚಲೋ ತಂಗೆ ಪೇಸ್ಟ್ ಮಾಡ್ಕೋತೀವಿ ಬರ್ತಾ ಅಷ್ಟು ರುಚಿ ಆಕತಿ. ಇವಾಗ ನೋಡಿ, ನಾನು ಇದನ್ನು ಒಗ್ಗರಣೆ ಹಾಕೊಳ್ಳೋದಕ್ಕೆ ಒಂದು ಸಣ್ಣ ಬುಟ್ಟಿಯನ್ನು ತೊಗೊಂಡೇನಿ ರೀ. ಈ ಸಣ್ಣ ಬುಟ್ಟಿ ತೊಗೊಂಡು ಈಗ ನಾನು ಒಂದು 2 ಸ್ಪೂನ್ ಎಣ್ಣೆಯನ್ನು ಹಾಕೋತೀನಿ ರೀ. ಈಗ ಎಣ್ಣೆ ಕಾಯುವಷ್ಟರಲ್ಲಿ ನಾನು ಇವನ್ನ ಎರಡು ಬದನೆಕಾಯಿನ ಒಡೆದು ಈ ರೀತಿ ಸ್ವಚ್ಛಂಗೆ ತೆಗೆದು ಇಟ್ಕೊಂಡೇನಿ. ಯಾಕಂದ್ರೆ ಇದ್ರ ಬದನೆಕಾಯಿ ಒಳಗೆ ಹುಳ ಇರ್ತಾವೆ, ಅದಕ್ಕೋಸ್ಕರ ಸುಟ್ಟು ಕುಳಿ ಅದನ್ನು ಒಡೆದ ನೋಡಿ ತಗೋಬೇಕ್ರಿ. ಇವಾಗ ನೋಡಿ, ಎಣ್ಣೆ ಕಾದೈತಿ. ಈಗ ನಾನು ಇದಕ್ಕೆ ಒಗ್ಗರಣೆಗೆ ಸಾಸ್ವೆಯನ್ನು ಹಾಕೋತಾ ಇದ್ದೀನಿ. ಸಾಸ್ವೆ ಚಟಪಟ ಅಂದಮೇಲೆ ಸ್ವಲ್ಪ ಜೀರಿಗೆಯನ್ನು ಹಾಕೋತೀನಿ. ಜೀರಿಗೆ ಹಾಕೊಂಡ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋತೀನಿ ರೀ. ಇದಾದ ನಂತರ ನಾವು ಕಟ್ ಮಾಡಿದಂಥ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಒಂದು 5 ನಿಮಿಷ ಕೆಂಪಾಗೋ ತನಕ ಫ್ರೈ ಮಾಡ್ಕೋತೀನಿ. ಇದಾದ ನಂತರ ನಾನು ರುಬ್ಬಿದಂಥ ಪೇಸ್ಟನ್ನು ಇದಕ್ಕೆ ಹಾಕೋತೀನಂತ್ರಿ. ಈಗ ಪೇಸ್ಟ್ ಹಾಕಿದ ನಂತರ ಏನು ಮಾಡ್ಬೇಕ್ರಿ, ಗ್ಯಾಸನ್ನು ನಾವು ಮೀಡಿಯಮ್ ಇದ್ರೊಳಗೆ ಇಟ್ಕೋಬೇಕು, ಲೋ ಫ್ಲೇವರ್ ಒಳಗೆ. ಯಾಕಂದ್ರೆ ಜೋರು ಇಟ್ಕೊಂಡ್ರೆ ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಘಾಟ್ ಇರ್ತೈತಿ. ಅದನ್ನು ಅದಕ್ಕೋಸ್ಕರ ನಾವು ಗ್ಯಾಸ್ ಉರಿಯನ್ನು ಕಡಿಮೆ ಇಟ್ಕೊಂಡು ನಾವು ಇದನ್ನು ಚೆನ್ನಾಗಿ ಒಂದು 2 ಸೆಕೆಂಡ್ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಈಗ ನೋಡಿ, ಸುಟ್ಟಿಟ್ಟಂಥ ಬದನೆಕಾಯನ್ನು ನಾವು ಇದಕ್ಕೆ ಹಾಕೋಬೇಕ್ರಿ. ಈ ಎಲ್ಲ ಮಸಾಲೆ ಇದ್ರಾಗ ಹೋಗೋತನ ಒಂದು 5 ನಿಮಿಷ ಚಲೋ ತಂಗ ಎಣ್ಣೆ ಒಳಗೆ ಫ್ರೈ ಮಾಡೋಣ್ರಿ ಮಸಾಲೆ ಐಟಮ್ಸ್ ಒಳಗೆ. ಇದು ಮಸಾಲೆ ಎಲ್ಲ ಅದ್ರಾಗ ಹೋಗಿ ಸೇರ್ಕೊಳ್ಳೋಂಗೆ ಒಂದು ಚಮಚಲೆ ನಾವು ಫ್ರೆಶ್ ಮಾಡಿ ಮಾಡಿ ಇದನ್ನು ತಿರುವಾಡ್ಬೇಕ್ರಿ. ನೀವು ಬೇಕಂದ್ರೆ ಇದನ್ನು ಬದನೆಕಾಯಿನ ಮೊದಲ ನೀವು ಕೈಲಿ ಎಲ್ಲ ಇದನ್ನು ಮಾಡಿ ಪೇಸ್ಟ್ ಗತೆ ಮಾಡಿ ಕೂಡ ಹಾಕ್ಬೋದು, ಇಲ್ಲ ಅಂದ್ರೆ ಡೈರೆಕ್ಟು ಹಾಕ್ಬೋದು. ನಾ ಇಲ್ಲೇ ಡೈರೆಕ್ಟಾಗಿ ತೊಗೊಂಡೀನಿ ರೀ. ಯಾಕಂದರೆ ಇದು ಬದನೆಕಾಯಿ ಹಣ್ಣಂಗೆ ಸುಟ್ಟಿರ್ತೈತೆ ರೀ, ಅದಕ್ಕೋಸ್ಕರ ನಾನು ಇಲ್ಲಿ ಚಮಚಲೆ ಫ್ರೆಶ್ ಮಾಡಿದರೆ ಅದು ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ಅಂತ ಹೇಳಿ ನಾನು ಇದನ್ನು ಹಂಗಾಗಿ ಚಮಚಲೆ ಫ್ರೆಶ್ ಮಾಡಿ ಡೈರೆಕ್ಟಾಗಿ ತೊಗೊಂಡೀನಿ ರೀ ಇದನ್ನು. ನೋಡಿರಿ, ಎಷ್ಟು ಘಮ ಘಮ ಅಂತ ಸ್ಮೆಲ್ ಬರತೈತಿ. ಯಾಕಂದ್ರೆ ಜೀರಿಗೆ ಬೆಳ್ಳುಳ್ಳಿಯನ್ನು ಮಿಕ್ಸಿಗೆ ಹಾಕ್ಕೊಂಡಿವಲ್ರಿ ಆಗಲೇ. ಜೀರಿಗೆ ಬೆಳ್ಳುಳ್ಳಿ ಹಾಕೋದ್ರಿಂದ ಚಟ್ನಿ ಭಾಳ ರುಚಿ ಆಕತ್ರಿ ಮತ್ತು ಒಂದು ಆಯುರ್ವೇದಿಕ್ ರೀ ಅದು, ಕೆಮ್ಮ ಮತ್ತು ಕಫವನ್ನು ಕಡಿಮೆ ಮಾಡ್ತತಿ. ಇದು ಒಂಥರ ಟ್ರೆಡಿಷ್ನಲ್ ರೆಸಿಪಿ ಇದು.
ಯಾಕಂದ್ರೆ ನಾವು ಚಿಕ್ಕವರು ಇದ್ದಾಗ ನಮ್ಮ ಅಜ್ಜಿ ಇದನ್ನು ಈ ರೀತಿ ಬದನೆಕಾಯಿ ಬರ್ತಾ ಅವರು ಕಲ್ಲಲ್ಲಿ ಕುಟ್ಟಿ ಮಾಡ್ತಿದ್ದರು ರೀ. ಈ ರೀತಿ ಜೀರಿಗೆ, ಬೆಳ್ಳುಳ್ಳಿಯನ್ನು ಮತ್ತು ಕರಿಬೇವನ್ನು ಹಾಕಿ ಚಟ್ನಿ ಬದನೆಕಾಯಿ ಬರ್ತಾ ಮಾಡ್ತಿದ್ರು. ಮಾಡಿ ನಮ್ಮ ತಾಯಿ ಬಿಸಿ ರೊಟ್ಟಿ ಮತ್ತು ಕುಸುಬೆ ಎಣ್ಣೆ ಇರೋದ್ರಿ ಅವಾಗ, ಕುಸುಬೆ ಎಣ್ಣೆ ಜೊತೆ ಹಾಕಿ ಕೊಡ್ತಿದ್ರು ನಮ್ಗೆ. ಭಾಳ ಮಸ್ತ್ ಇರ್ತಿತ್ತು ರೀ ರುಚಿ, ತಿನ್ನೋದಕ್ಕಂತೂ ಭಾಳ ಚೆನ್ನಾಗಿರ್ತಿತ್ತು, ಅಷ್ಟು ರುಚಿ ಇರ್ತಿತ್ತು. ಆ ರುಚಿ ಇನ್ನೂ ಮರೆಯೋಕ್ಕಾಗೋದಿಲ್ಲ ನೋಡಿ. ಇವಾಗ ರೆಡಿ ಆಗೈತ್ರಿ. ಈಗ ಗ್ಯಾಸ್ ಬಂದ್ ಮಾಡ್ಕೋತೀನಿ. ಬಂದ್ ಮಾಡಿ ನಾ ಇದನ್ನು ಒಂದು ಬೌಲಿಗೆ ಸರ್ವ್ ಮಾಡ್ಕೋತೀನಿ ನೋಡಿರಿ. ನೋಡ್ರಿ ಎಷ್ಟು ಮಸ್ತ್ ಕಾಣತೈತಿ. ಎರಡು ಬದನೆಕಾಯಿಗೆ ಇಷ್ಟೊಂದು ಬರ್ತಾ ಆಗಿದೆ ನೋಡಿರಿ. ಬದನೆಕಾಯಿ ಬರ್ತಾ ಅಂದರೆ ಸಾಕ್ರಿ, ನಮ್ಮ ಅಜ್ಜಿಯ ಒಂದು ಕೈ ರುಚಿ ನೆನಪಾಕತಿ. ಜೊತೆಗೆ ನಮ್ಮ ತಾಯಿ ಮಾಡುವಂಥ ರೆಸಿಪಿ ಕೂಡ ನೆನಪಾಗ್ತೈತಿ. ಅವರ ಒಂದು ಅಜ್ಜಿಯ ಕೈ ರುಚಿ ನೆನಪಿಗೋಸ್ಕರ ನಾನಿಲ್ಲಿ ಅಜ್ಜಿಯ ಕೈ ರುಚಿ ಅಂತ ಹೇಳಿ ನಾನು ತಂಬೇಲನ್ನು ಹೆಸರು ಕೊಟ್ಟೀನಿ ರೀ. ನೋಡಿರಿ ರೆಡಿ ಐತೆ ನೋಡಿರಿ ನಮ್ಮ ಅಜ್ಜಿ ಮಾಡುವಂಥ ಸ್ಪೆಷಲ್ ಬದನೆಕಾಯಿ ಬರ್ತಾ. ನೋಡಿರಿ ಎಷ್ಟು ಮಸ್ತ್ ಆಗೈತೆ ನೋಡಿರಿ. ಎರಡು ಬದನೆಕಾಯಿ ಒಳಗೆ, ಬರೀ ಎರಡು ಬದನೆಕಾಯಿ ಒಳಗೆ ಇಷ್ಟೊಂದು ಆಗೈತೆ ನೋಡಿರಿ. ಒಂದು ಬೌಲ್ ತುಂಬ ಬರ್ತಾ ಆಗೈತಿ. ಇದರಲ್ಲಿ ಮಿನಿಮಮ್ ಅಂದ್ರೆ ಒಂದು 5 ಮಂದಿ ಕೂಡ ತಿನ್ಬೋದು ನೋಡಿರಿ. ಎಷ್ಟು ಮಸ್ತ್ ಆಗೈತೆ ನೋಡಿರಿ, ಸೂಪರ್ ಅಲ್ವಾ? ಅದಕ್ಕೋಸ್ಕರ ಹೇಳ್ತೀನಿ ರೀ, ಈ ರೀತಿ ರೆಸಿಪಿಯನ್ನು ನಮ್ಮ ಮಕ್ಕಳಿಗೂ ಕೂಡ ಮಾಡಿ ಸ್ವಲ್ಪ ತುಪ್ಪವನ್ನು ಹಾಕಿ ಅವರಿಗೆ ರೊಟ್ಟಿ ಜೋಡಿ ಹೆಚ್ಚಿಕೊಟ್ರೆ ಅವರು ಆರೋಗ್ಯವಾಗಿರ್ತಾರೆ. ಮತ್ತು ಒಂದು ಟ್ರೆಡಿಷ್ನಲ್ ರೆಸಿಪಿ ಅಂದ್ರೆ ನಮ್ಮ ತಾಯಿಯಂದಿರು ನಮ್ಮ ಅಜ್ಜಿಯರು ಮಾಡುವಂಥ ಟ್ರೆಡಿಷ್ನಲ್ ರೆಸಿಪಿ ಕೂಡ ಅವರಿಗೆ ನೆನಪು ಮಾಡಿ ಕೊಟ್ಟಂಗೆ ಆಕ್ಕತಿ. ಮತ್ತು ಬದ್ನೆಕಾಯಿ ಪಲ್ಯ ತಿಂದು ಅವ್ರಿಗೆ ಬೇಸರ ಆಗಿರ್ತೈತಿ ನೋಡಿ. ಇಲ್ಲೇ ನಾನು ರೊಟ್ಟಿ ಕೂಡ ತೋರಿಸ್ತಾ ಇದ್ದೀನಿ, ಯಾಕಂದ್ರೆ ಇದು ರೊಟ್ಟಿ ಜೋಡಿ ತಿಂದ್ರೇ ತುಂಬ ಟೇಸ್ಟಾಗಿರುತ್ತೆ. ಚಪಾತಿ ಅನ್ನದ ಜೊತೆನೂ ಕೂಡ ತಿನ್ಬೋದು, ಬಟ್ ರೊಟ್ಟಿ ಜೋಡಿ ತಿಂದಷ್ಟು ಟೇಸ್ಟ್ ಅದರಲ್ಲಿಲ್ಲ. ಟೇಸ್ಟ್ ಬೇಕಾತಪ್ಪ ಅಂದ್ರೆ ನಾವು ಈ ರೀತಿ ಬಿಸಿ ರೊಟ್ಟಿ ಜೋಡಿ ಮಾಡ್ಕೊಂಡು ತಿಂದ್ರನ ಬರ್ತಾ ಭಾರಿ ರುಚಿ ಆಕತ್ರಿ. ನೋಡಿ ನಾನಿಲ್ಲಿ ರೊಟ್ಟಿಯನ್ನು ಲಟ್ಟಿಶ್ ಮಾಡೀನಿ. ಆಲ್ಮೋಸ್ಟ್ ರೊಟ್ಟಿ ಹೆಂಗೆ ಮಾಡೋದು ಅನ್ನೋದು ಎಲ್ಲರಿಗೂ ಗೊತ್ತಿರ್ತೈತೆ ರೀ. ಅದಕ್ಕೋಸ್ಕರ ನಾನು ರೊಟ್ಟಿ ಮಾಡುವಂಥ ವಿಡಿಯೋನ ಮಾಡಿಲ್ಲ. ನೀವು ಬೇಕಂದ್ರೆ ಕಮೆಂಟ್ ಒಳಗೆ ತಿಳಿಸ್ರಿ, ನಾನು ಮಾಡಿ ತೋರಿಸ್ತೇನಂತ. ಈಗ ನೋಡಿ ನಾನು ರೊಟ್ಟಿ ಜೋಡಿ ಟೇಸ್ಟ್ ಹೇಗಿದೆ ಅಂಥೇಳಿ ತಿಂದು ಟೇಸ್ಟ್ ಬಗ್ಗೆ ಹೇಳ್ತೀನಿ. ಅತಿ ಕಡಿಮೆ ಸಮಯದಾಗೂ ಮಾಡ್ಕೊಂಡು ತಿನ್ನುವಂಥ ರೆಸಿಪಿ ರೀ ಇದು. ಪಲ್ಯ ಏನಾರ ಖಾಲಿ ಆಗಿತ್ತಪ್ಪ ಅಂದ್ರೆ ಪಟ್ನ ಈ ರೀತಿ ಒಂದು ರೆಸಿಪಿ ಕೂಡ ಮಾಡ್ಕೊಂಡು ತಿನ್ಬೋದು ನೋಡಿರಿ. ನೋಡಿರಿ ಎಷ್ಟು ಮಸ್ತ್ ಆಗೈತೆ ನೋಡ್ರಿ, ವಾವ್, ಟೇಸ್ಟ್ ಅಂತೂ ಭಾರಿ ಆಗೈತೆ ರೀ. ಅದಕ್ಕೋಸ್ಕರ ಹೇಳ್ತೀನಿ ರೀ ವೀಕ್ಷಕರೇ, ಈ ರೆಸಿಪಿಯನ್ನು ಒಟ್ಟು ಮಿಸ್ ಮಾಡ್ಕೋಬೇಡ್ರಿ. ಪಟ್ನ ಹೋಗಿ ನೀವು ಕೂಡ ಈ ಮನೆಯಾಗ ಈ ರೆಸಿಪಿನ ಟ್ರೈ ಮಾಡ್ತೀರಲ್ವ? ಹಾಗಾದರೆ ವೀಕ್ಷಕರೇ, ಈ ಅಜ್ಜಿಯ ಕೈ ರುಚಿ ಥರ ಇರುವಂಥ ಬದನೆಕಾಯಿ ಬರ್ತಾ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೇನೆ ರೀ. ಇಷ್ಟ ಆದ್ರೆ ಒಂದು ಚಿಕ್ಕದೊಂದು ಲೈಕ್ ಮಾಡಿರಿ, ಈ ಸಬ್ಸ್ಕ್ರೈಬ್ ಕೂಡ ಮಾಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಹೊಸದಾಗಿ ಯಾರಾದರೂ ನಮ್ಮ ಚಾನಲನ್ನು ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಹಾಗಾದರೆ ನಾನು ಮತ್ತೊಂದು ಹೊಸ ಸವಿ ರುಚಿಯೊಂದಿಗೆ ಮತ್ತೆ ಬರ್ತೇನೆ ರೀ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.